ಅಹೋರಾತ್ರಿ ರಸ್ತೆಗಿಳಿದ ರೈತರು ರೈತರ ಸಂಘಟನೆಯಿಂದ ಅಹೋರಾತ್ರಿ ಪ್ರತಿಭಟನೆ ಮಾಡಲಾಗಿದ್ದು ಅಥಣಿಯಲ್ಲಿ ತಡರಾತ್ರಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಾಗಿದೆ ಕಬ್ಬಿನ ಬಿಲ್ ನಿಗದಿಪಡಿಸುವಂತೆ ಅಹೋರಾತ್ರಿ ಸತ್ಯಾಗ್ರಹ ಮಾಡಿದ್ದು ಸತ್ಯಾಗ್ರಹಕ್ಕೆ ಬೆಂಬಲ ನೀಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡರ ಬಣ ಶಿವಗಿ ವೃತ್ತದಲ್ಲಿ ಜತ್ತ ಜಂಬೋಟಿ ಸಂಕೇಶ್ವರ ಜೇವರ್ಗಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಿದ್ದಾರೆ ಈ ಪ್ರತಿಭಟನೆಯಲ್ಲಿ ಅರವತ್ತಕ್ಕೂ ಹೆಚ್ಚು ರೈತರು ಭಾಗಿಯಾಗಿದ್ದರು ಅವರಾತ್ರಿ ಹನ್ನೆರಡು ಗಂಟೆ ಕಿಲ್ಲಿ ಅತನಿ ಶಿವ ಸರ್ಕಲ್ ನಲ್ಲಿ ನೂರಾರು ರೈತರು ಬರಬೇಕಾ ಅಂದ್ರೆ ಏನ್ ಕಾರಣಪ್ಪ ಅಂದ್ರ ಈಗ ಹದಿನೈದು ದಿವಸ ಇಡೀ ಜಿಲ್ಲೆ ಎರಡ್ ಮೂರ್ ನಾಲ್ಕು ಒಳಗ ಕಬ್ಬಿಣಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ರಾಜ್ಯ ಸರ್ಕಾರ ಆಗಲಿ ಜಿಲ್ಲಾಡಳಿತ ಆಗಲಿ ಎಚ್ಚೆತ್ತುಕೊಂಡ ನಮ್ಮ ರೈತರ ಬೇಡಿಕೆ ಈಡೇರಿಸುವಲ್ಲಿ ವಿಫಲ ಆಗತಿ ಅದರಗೋಸ್ಕರ ಅಲ್ಲಿ ಎಲ್ಲಾ ಕಡೆ ಜಿಲ್ಲೆ ಒಳಗ ಬಗ್ಗೆ ಹೇಳ್ತೇತಿ ಅಂತೇಳಿ ನಾವು ಒಂದು ಶಾಂತಿಯುತವಾಗಿ ಅತನಿ ತಾಲೂಕಿನೊಳಗ ರೈತರ ಅದನ್ನ ಹೊಡ್ಕೋತ ಶಾಂತತೆಯವಾಗಿ ಇದ್ದೀವಿ ಈಗ ಹತ್ತು ದಿವಸ ಆದ್ರೂ ರೈತರ ಬಿಸಿಲಲ್ಲಿ ನೆರಳಲ್ಲಿ ಮಳೆಯಲ್ಲಿ ತೋರ್ಸ್ಕೊಂಡ ಕೂತ್ರು ರಾಜ್ಯ ಸರ್ಕಾರ ಆಗ್ಲಿ ಜಿಲ್ಲಾಡಳಿತ ಆಗ್ಲಿ ನಮ್ಮ ನ್ಯಾಯ ಕೊಡಿಸುವಲ್ಲಿ ವಿಫಲ ಆಗೈತಿ ಅದರಗೋಸ್ಕರ ಇವತ್ತು ಹತ್ತನಿ ತಾಲೂಕು ನಮ್ಮ ರಾಜ್ಯ ಸಚಿವರು ಬರ್ತಾರ ಅಂತೇಳಿ ನಾವ ರೈತರ ಒಂದು ಮನವಿ ಕೊಡಬೇಕು ಸಿ ಎಂಗೆ ಮುಡಿಸ್ರಿ ನಮ್ಮ ರೈತರಿಗೆ ಒಂದು ಬೆಲೆ ನಿಗದಿ ಮಾಡಿ ಪ್ರಕ್ರಿಯೆಗಳನ್ನು ಚಾಲು ಮಾಡಿಸ್ರಿ ಅಂತೇಳಿ ಇವತ್ತೊಂದು ಮುಂಜಾನೆ ಬಂದಿದ್ದೀವಿ ಈ ಗುಂಡೂರಾವ್ ಇಂದ ಆರೋಗ್ಯ ಸಚಿವರು ಗುಂಡೂರಾವ್ ಸಾಹೇಬ್ರ ಇಲ್ಲಿ ಬರ್ತಾನೆ ಅಂತಿದ್ರು ಎಲ್ಲ ಆದೇಶ ಆಗಿತ್ತು ಇಂಟಲಿ ಇತ್ತು ಎತ್ತು ಜಾಹೀರಾತು ಬಿಟ್ಟಿದ್ರು ಆದ್ರೆ ಬರ್ತಾರ ಒಂದು ಮನವಿ ಕೊಟ್ಟು ಸಿಎಂ ಮುಡಿಸ್ತಾರೆ ನಾವು ರೈತರು ಬಂದಿದ್ವಿ ಒಂದು ಹತ್ತಿಪ್ಪತ್ ಮಂದಿ ಅದಕ್ಕೆ ಗುಂಡೂರಾವ್ ಸಾಹೇಬ್ರ ನಮ್ಮ ಅತನಿಗೆ ರೈತರ ಮುತ್ತಿಗೆ ಹಾಕ್ತಾರೆ ಅಂತೇಳಿ ಬರೋದೇ ಕ್ಯಾನ್ಸಲ್ ಮಾಡಿರು ಅದರಗೋಸ್ಕರ ನೋವಾಗಿ ಇವತ್ತು ನಾವು ಹೋರಾತ್ರಿ ಹನ್ನೆರಡು ಗಂಟೆಗೆ ಧರಣಿ ಕೂತದಿವು ಇದು ಎಲ್ಲಿಗೆ ಹೋಗಿ ಮುರ್ತತೆ ಗೊತ್ತಿಲ್ಲ ಇಡೀ ರಾಜ್ಯಾದ್ಯಂತ ಇದು ಬರೇ ಅತನಿಯಲ್ಲಿ ಒಂದು ನೂರು ಜನ ರೈತರು ಕೂತಾರಂದ್ರ ಇನ್ನು ಇಡೀ ರಾಜ್ಯಾದ್ಯಂತ ಎಲ್ಲಿ ಬೆಂಕಿ ಎತ್ತ ಗೊತ್ತಿಲ್ಲ ಮಾನ್ಯ ಸಿದ್ದರಾಮಯ್ಯ ಜಿಲ್ಲಾ ಆಡಳಿತದವರೇ ಎಚ್ಚೆತ್ತುಕೊಂಡ ತಕ್ಷಣ ರೈತರಿಗೆ ನ್ಯಾಯವತವಾದ ಒಂದು ಬೆಲೆ ಏನು ಬೇಡಿಕೆ ಇಟ್ಟಾರಲ್ಲ ಆ ನ್ಯಾಯ ಕೊಡಿಸಿ ಫ್ಯಾಕ್ಟ್ರಿಗಳನ್ನು ಚಾಲೂ ಮಾಡಿಸ್ಬೇಕು ಮಾಡದೆ ಹತ್ರ ರಾಜ್ಯಾದ್ಯಂತ ಒಕ್ಕರ ಹೋರಾಟ ಕತೆ ಸಂದರ್ಭದಲ್ಲಿ ಈ ಒಂದು ಎಲ್ಲ ರೈತರ ಒಂದು ಅನ್ನದಾತರ ಒಂದು ಹೋರಾಟಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಸಂಘಟಕರು ಸ್ವಯಂ ಪ್ರೇರಿತವಾಗಿ ಒಂದು ಈ ಸಂಪೂರ್ಣ ಬಂದ್ಗೆ ಪ್ರತಿಭಟನೆಯಲ್ಲಿ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುವುದ್ರ ಜೊತೆಗೆ ನಾನು ಇವತ್ತು ನೇರವಾಗಿ ನಮ್ಮ ರೈತರ ಪರವಾಗಿ ಅನ್ನದಾತರ ಪರವಾಗಿ ಈ ಫ್ಯಾಕ್ಟ್ರಿ ಮಾಲಕರಿಗೆ ಒಂದು ನೇರವಾಗಿ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಪ್ಪ ಅಂತಂದ್ರೆ ರೈತ ದೇಶದ ಬೆನ್ನೆಲುಬು ಅಂತಕ್ಕಂಥ ಮಾತನ್ನ ಕೇವಲ ಜಾಹೀರಾತುಗಳಿಗೆ ಮಾತ್ರ ಬಳಸಿಕೊಳ್ಳದೆ ರೈತರ ಬೆನ್ನೆಲುಬಾಗಿ ನಾವು ಇರ್ತೀವಿ ಅಂತಕ್ಕಂಥ ಬೆಂಬಲ ಬೆಲೆಯನ್ನು ನೀವು ಕೊಟ್ಟಿದ್ದೆ ಆದರೆ ನಾವು ರೈತರು ಬೆಳೆದಿರ್ತಕ್ಕಂಥ ಅನ್ನವನ್ನು ತಿಂದು ನೀವೆಲ್ಲರೂ ಬದುಕಲತ್ತೀರ ಅನ್ನೋದು ನೀವು ಮರತಿಲ್ಲತ್ತರಿ ಇವತ್ತು ರೈತನ ಇವತ್ತು ಹೊಲ ಬಿಟ್ಟಿನಿಂದ ಇವತ್ತು ಎಲ್ರಿ ರೋಡಿಗೆ ಬಂದು ಕೂತಾನಪ್ಪ ಅಂತಂದ್ರೆ ಇದು ಒಂದು ದಿವಸ ಎರಡು ದಿವಸದ ಹೋರಾಟ ನಮ್ಮ ಬೆಳೆಗಳಿಗೆಲ್ಲಾದರೂ ಸೂಕ್ತ ಬೆಂಬಲ ಬೆಲೆ ಏನಾದರೂ ಕಬ್ಬಿಗೆ ಬೆಲೆ ಕೊಡದೆ ಹೋದಲ್ಲಿ ಇದು ರಾಜ್ಯವ್ಯಾಪಿ ಉಗ್ರ ಹೋರಾಟ ಆಗ್ತೈತಿ ಮುಂದೆ ನೀವೇನಲ್ಲಿ ಕೂತ ಐಷಾರಾಮಿ ಒಳಗೆ ಜೀವನ ಮಾಡಾತಿರ್ಲಾ ಅವಾಗ ನಾವು ಏನಾದರೂ ಅದನ್ನು ಬಿಟ್ಟು ಕೈ ತೊಳ್ಕೊಂಡು ನಾವು ಕೂತ್ ಅವಾಗ ನಿಮ್ಮ ಪರಿಸ್ಥಿತಿ ಏನಕತಿ ಅನ್ನೋದು ಈ ಹೋರಾಟದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಶೀಘ್ರದಲ್ಲಿ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರ ರೈತರ ಒಂದು ಕೂಗಿಗೆ ಬೆಲೆ ಕೊಟ್ಟು ಶೀಘ್ರದಲ್ಲಿ ಒಂದು ಬೆಂಬಲ ಬೆಲೆ ನಾವು ಘೋಷಣೆ ಮಾಡಬೇಕು ಮಾಡದೇ ಹೋದಲ್ಲಿ ಎಲ್ಲ ಸಂಘಟನೆ ಮತ್ತು ಕರ್ನಾಟಕ ರಾಜ್ಯ ಹಸುರಕ್ಷಣೆ ರೈತ ಸಂಘದವರು ಕೂಡಿ ಉಗ್ರ ಹೋರಾಟಕ್ಕೆ ನಾವು ಯಾವ ಇಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಸರ್ಕಾರಕ್ಕೆ ನಾವು ಒಂದು ನೇರವಾಗಿ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಾವು ಯಾವುದೇ ರೈತರು ಕಮಿಷನ್ ಕೇಳ್ತಾ ಇಲ್ಲ ನಮ್ಮ ರೈತರ ಅನ್ನದ ಸ್ವಾಭಿಮಾನದ ಬೆಲೆ ಕೇಳಾಕತ್ತೀವಿ ಆ ಬೆಲೆಯನ್ನು ಸರ್ಕಾರ ಅಗದಿ ಕೂಡಲೇ ಅದನ್ನು ನಿರ್ಧಾರ ಮಾಡಬೇಕು ಇಲ್ಲಾದ್ರೆ ಈಗ ಉಗ್ರವಾದ ಸ್ವರೂಪವನ್ನು ತೋಡ್ತೈತಿ ಇದೊಂದು ಹಸಿರು ಕ್ರಾಂತಿ ಅಂತ ಹೇಳಾಕ್ ಬಯಸ್ತೇನೆ ನಾನು ಸರ್ಕಾರ ಎಚ್ಚೆದ್ಕೋಬೇಕು ಫ್ಯಾಕ್ಟರಿ ಮಾಲಕರು ಎಚ್ಚೆತ್ಕೊಂಡು ರೈತರ ರೈತರ ಸ್ಪಂದನೆ ಕೊಡಬೇಕು ಇಲ್ಲ ನಿಮ್ದು ಇದೇ ಪೂಟಾಟಿಕೆ ನಡೆಸಿದ್ರೆ ನಾವು ನಿಮಗೆ ತಕ್ಕ ಪಾಠ ಕಲಿಸಬೇಕಾದ ದಿನ ಬಂದಾಗ ಅದು ಎಚ್ಚರಿಕೆಯನ್ನು ನಾವು ನೇರವಾಗಿ ಕೊಡ್ತಾ ಇದ್ದೀವಿ ರೈತರ ಸ್ಪಂದನೆ ಮಾಡಿ ರೈತರು ಬೆಳೆದ್ರೆ ಮಾತ್ರ ನಿಮ್ಮ ಎಲ್ಲ ಕರ್ನಾಟಕ ಅಭಿವೃದ್ಧಿ ಬ್ಯೂರೋ ರಿಪೋರ್ಟ್ ಎಸ್ ಎಸ್ ವಿ ನ್ಯೂಸ್ ಅಥಣಿ